Hi, hello, ನಮಸ್ಕಾರ. ನೈನ್ ಲೈವ್ ವಾಹಿನಿಯ ವೀಕ್ಷಕರಿಗೆ ಶುಚಿ ರುಚಿ ಕುಕಿಂಗ್ ವಿತೌಟ್ ಫೈರ್ ಇನ್ನೊಂದು ಸಂಚಿಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಒಬ್ಬ ವಿಶೇಷ ಅತಿಥಿ ಬಂದಿದ್ದಾರೆ. ಅವರು ಕೂಡ ಅಡುಗೆ ಹವ್ಯಾಸ ಉಳ್ಳವರು. ಬನ್ನಿ ವೀಕ್ಷಕರೇ, ಮೊದಲಿಗೆ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ವೀಕ್ಷಕರೇ, ಅವರು ಸಂಧ್ಯಾ ಶ್ರೀರಂಗ್ ಕುಲಕರ್ಣಿ ಅಂತ. ಮೇಡಮ್, ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಬನ್ನಿ ವೀಕ್ಷಕರೇ, ಮೊದಲ ಅವರ ಕಿರು ಪರಿಚಯ ಕೇಳೋಣ. ಮೇಡಮ್, ನಿಮ್ಮ ಪರಿಚಯ ಕೊಡೋದಾದರೆ?
ನಾನು ಸಂಧ್ಯಾ ಶ್ರೀರಂಗ್ ಕುಲಕರ್ಣಿ ಅಂತ. ನಾನು ಹುಬ್ಬಳ್ಳಿಯಲ್ಲಿ ವಾಸ ಮಾಡ್ತೇನೆ. ನನಗೆ ಇಬ್ಬರು ಗಂಡು ಮಕ್ಕಳು. ಒಬ್ಬನು ಸುಮಂತ್ ಅಂತ ಹೇಳಿ, ಅವನು ಇಂಜಿನಿಯರಿಂಗ್ ಬಿ ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ ಬೆಂಗಳೂರಿನಲ್ಲಿ.
ಓಕೆ
ಇನ್ನೊಬ್ಬನು ಹುಬ್ಬಳ್ಳಿಯಲ್ಲಿ P U first year science ಮಾಡ್ತಾ ಇದ್ದಾನೆ.
ಓಕೆ ಓಕೆ ಚಿಕ್ಕ ಚೊಕ್ಕ ಕುಟುಂಬ ನಿಮ್ಮದು.
ಹ್ಞೂ, ಹೌದು ಹೌದು ಮೇಡಮ್.
ನಾಲ್ಕೇ ಜನ ಇರೋದು ಮನೆಯಲ್ಲಿ?
ಹೌದು, ನಮ್ಮ ಅತ್ತೆಯವರು, ನಮ್ಮ ಮನೆಯವರು, ನನ್ನ ಇಬ್ಬರು ಮಕ್ಕಳು.
ಓಕೆ ಓಕೆ ಅತ್ತೆಯವರು ಇದ್ದಾರೆ. ಓಕೆ, ಬನ್ನಿ ವೀಕ್ಷಕರೇ, ಇವತ್ತು ಅವರು ಯಾವ ಸ್ಪೆಷಲ್ ಐಟಮನ್ನು ನಮಗೆ ಮಾಡಿ ಕೊಡೋರಿದ್ದಾರೆ ಅಂತ ನೋಡೋಣ. ಇವತ್ತು ಯಾವ ಸ್ಪೆಷಲ್ ಐಟಮ್ ಮಾಡ್ತಿದ್ದೀರಾ ಮೇಡಮ್?
ನಾನು ಈಗ ಈಗ ಈ ಸೀಸನಲ್ಲಿ ಏನಾಗುತ್ತೆ, ಈಗ ಭಾಳ ಜನ ಕೋಲ್ಡ್ಗೆ ಏನಾಗುತ್ತೆ, ಈಗ ಸ್ವಲ್ಪ ಹೀಟ್ ಇದ್ರದ್ದೆಲ್ಲ ಪದಾರ್ಥಗಳು ಬೇಕಾಗತ್ತೆ.
ಹೌದು ಹೌದು.
ನಾನು ಏನು ಮಾಡಬೇಕಂತ ಮಾಡಿದ್ದೀನಿ, ವಿದೌಟ್ ಲೆಸ್ ಫೈರ್ ಅಂತ ಹೇಳಿದಿರಲ್ಲ, ಅದಕ್ಕೆ ನಾನು ಡೇಟ್ಸು ಡ್ರೈ ಫ್ರೂಟ್ಸ್ ಉಂಡೆ, ಡೇಟ್ಸ್ ಡ್ರೈ ಫ್ರೂಟ್ಸ್ ಉಂಡೆ ಮಾಡಬೇಕಂತ ಮಾಡಿದ್ದೀನಿ.
ಹ್ಞೂ, ಡ್ರೈ ಫ್ರೂಟ್. ಓಕೆ, ಅದಕ್ಕೆ ಬೇಕಾಗಿದ್ದ ಸಾಮಗ್ರಿಗಳೇನು?
ಮೇಡಮ್, ಇದು ಹಂಡ್ರೆಡ್ ಗ್ರಾಮ್ಸ್ ಡೇಟ್ಸ್ ಕ್ರಷ್ ಮಾಡಿಟ್ಟಿದ್ದೇನೆ. ಈ ಥರ ಡೇಟ್ಸ್ ಇರುತ್ತೆ, ಈ ಥರ ಡೇಟ್ಸು ಹಂಡ್ರೆಡ್ ಗ್ರಾಮ್ಸ್ ಕ್ರಷ್ ಮಾಡಿ ಇಟ್ಕೊಂಡಿದ್ದೇನೆ ಇದನ್ನ ಮಿಕ್ಸಿಯಲ್ಲಿ.
ಓಕೆ. ಹ್ಞೂ ಹ್ಞೂ ಅದನ್ನು ಕ್ರಷ್ ಮಾಡಿದ್ರಿ. ಓಕೆ.
ಇದು ಡೇಟ್ಸು ತುಂಬ ಪ್ರಯೋಜನಕಾರಿಯಾಗಿದೆ, ಯಾಕೆಂದರೆ ಇದು ಚಿಕ್ಕ ಮಕ್ಕಳಿಗೆ ಪ್ರೋಟೀನ್ಸು, ವಿಟಮಿನ್ಸು ಹೌದು.
ಹ್ಞೂ ಹ್ಞೂ
ಆಮೇಲೆ ಮತ್ತು ಶುಗರ್ ಪೇಷಂಟ್ ಇರ್ತಾರಲ್ಲ, ಅವರು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಎರಡು ತಿಂದು ನೀರು ಕುಡಿದು ಬಿಟ್ಟರೆ ಅವರಿಗೆ ಒಂದು ಸ್ವಲ್ಪ stamina ಬರುತ್ತೆ.
ಓಕೆ okay good good.
Next ಇದು ಒಂದು ಫಿಫ್ಟಿ ಗ್ರಾಮ್ಸು ಒಣ ದ್ರಾಕ್ಷಿ, ಇದು ಹಿಮೋಗ್ಲೋಬಿನ್ ಜಾಸ್ತಿ ಮಾಡುತ್ತೆ.
ಓಕೆ ಓಕೆ.
ಇದು ಇದನ್ನು ಮಕ್ಕಳಿಗೆ ಡೈಲಿ ಕೊಡಬೇಕು, ಇದನ್ನು ಅವ್ರಿಗೂ ಪ್ರಯೋಜನಕಾರಿಯಾಗಿದೆ.
ಹ್ಞೂ ಹ್ಞೂ ಪಿತ್ತಾನು ಕಡಿಮೆ ಮಾಡುತ್ತೆ.
ಹಾಂ, ಇದು ಪಿತ್ತ ವಾತ ಇದ್ದವ್ರಿಗೆ, ಬೋನ್ಸ್ ಬೋನ್ಸಲ್ಲಿ ಏನಾದರೂ ಅವ್ರಿಗೆ ತೊಂದರೆ ಇದ್ದರೆ, ವೀಕ್ನೆಸ್ ಇದ್ದರೆ ಅದು ತುಂಬ ಪ್ರಯೋಜನಕಾರಿಯಾಗಿದೆ ಇದು.
ಹೌದು ಹೌದು. ಅವ್ರಿಗೂ ಭಾಳ ವೀಕ್ನೆಸ್ ಇದೆ. ಓಕೆ ಓಕೆ
ಆಮೇಲೆ ಇದು ಫಿಫ್ಟಿ ಗ್ರಾಮ್ಸ್ ಗೋಡಂಬಿ.
ಓಕೆ.
ಈ ಗೋಡಂಬಿ ಏನಂದರೆ ಎಲ್ಲರಿಗೂ ಇಷ್ಟಪಡುವಂತಹ ಒಂದು ಡ್ರೈ ಫ್ರೂಟ್ಸ್ ಅಂತ ಹೇಳ್ಬೋದು.
ಹೌದು ಹೌದು ಹೌದು
ಯಾಕೆಂದರೆ ಇದು ಗೋಡಂಬಿ ಹೇಗಂದರೆ, ನಾವು ಯಾವುದಾದ್ರೂ ಸ್ವೀಟ್ ಮಾಡುವ ಪದಾರ್ಥ ಆಗಲಿ, ಏನಾದರೂ ಪಾಯಸ ಆಗಲಿ, ಮನೆಯಲ್ಲಿ ಹಬ್ಬ ಇದ್ದ ಹೊತ್ತಲ್ಲಿ ಆವಾಗ ನಾವು ಏನು ಡ್ರೈ ಫ್ರೂಟ್ಸನ್ನು ನಾವು ಯೂಶ್ವಲಿ ಹಾಕೇ ಹಾಕ್ತೀವಿ.
ಹೌದು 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 ಶೀರಾ. ಹೌದು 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 ಮಾಡ್ತೀವಿ. ಹೌದು, ಗೋಡಂಬಿ ಹಾಕೇ ಹಾಕ್ತೀವಿ.
ಹಾಂ, ಆಮೇಲೆ ಇದೇನೆಂದರೆ ರಕ್ತನಾಳ ಶುದ್ಧೀಕರಿಸುತ್ತೆ ಮತ್ತು ಇದು ಡ್ರೈ ಫ್ರೂಟ್ಸ್ ಗೋಡಂಬಿ.
ಹ್ಞೂ ಹ್ಞೂ
ಆಮೇಲೆ ಇದು ಹಾರ್ಟ್ ಪ್ರಾಬ್ಲಮ್ಸ್ ಜಾಸ್ತಿ ಬರಲ್ಲ. ಇದನ್ನು ಡೈಲಿ ನಾವೊಂದು ಟು ಟು ತ್ರೀ ಗೋಡಂಬಿ ಸೇವನೆ ಮಾಡಬೇಕು.
ಓಕೆ, ತಿಂದರೆ ಬಾ ಕ್ಯಾಲ್ಶಿಯಮ್ಮು ಬೆಸ್ಟ್ ಅದು ಆ್ಯಕ್ಚುಲಿ.
ಹ್ಞೂ ಕ್ಯಾಲ್ಸಿಯಂ ಬೇಸ್ಡ್ ಇದೆ ಇದು.
ಹೌದು.
ಆಮೇಲೆ ಬಾದಾಮಿ, ಇದು ಬಾದಾಮಿ ಇದು ಎಲ್ಲರಿಗೂ ಗೊತ್ತಿದ್ದಂತಹ ವಿಷಯ. ಇದನ್ನು ಏನು ಮಾಡಬೇಕು ಅಂದರೆ ಡೈಲಿ ಇದು ಒಂದು ಟ್ವೆಂಟಿ ಫೈವ್ ಗ್ರಾಮ್ಸೇ ತೊಗೋಬೇಕು.
ಓಕೆ,
ಇದನ್ನು ಡೈಲಿ ನಾವು ಓವರ್ ನೈಟು ಒಂದು ಏಯ್ಟ್ ಟು ಟೆನ್ ಬಾದಾಮಿ ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ನಾವು ತಿಂದರೆ ಇದು ಏನಾಗುತ್ತೆ ಅಂದರೆ ನಮಗೆ ವಿಟಮಿನ್ಸ್ ಆಯ್ತು, ಪ್ರೋಟೀನ್ಸ್ ಆಯ್ತು ತುಂಬ ಜಾಸ್ತಿ ಆಗುತ್ತೆ.
ಬಾದಾಮಿ ನೆನೆಸ್ಬಿಡು. ಹೌದೌದು ಹೌದು. ಆ್ಯಕ್ಚುಲಿ ಬಿ ಟ್ವೆಲ್ ಭಾಳ ಪೌಷ್ಟಿಕಾಂಶ ಉಳ್ಳೋದು, ಅದು ಮೆಮರಿಗೆ ಒಳ್ಳೆಯದು.
ಹಾಂ, ಪೌಷ್ಟಿಕಾಂಶನೂ ಇದೆ. ಮತ್ತು ಮೆಮ್ರಿಗೆ ಚಿಕ್ಕ ಮಕ್ಕಳಿಗೆ ಇದನ್ನು ನೆನೆಸಿಟ್ಟು ಕೊಟ್ಟರೆ ಮೆಮ್ರಿ ಪವರ್ ಕಡಿಮೆ ಇದ್ದರೆ ಮೆಮ್ರಿ ಪವರ್ ಜಾಸ್ತಿ ಆಗುತ್ತೆ.
ಹೌದು, ಮೆಮರಿ ಪವರ್ ಜಾಸ್ತಿ ಆಗುತ್ತೆ, ಕಣ್ಣಿಗೆ ಒಳ್ಳೆಯದು ಬಾದಾಮಿ.
ಇದು ಬಾದಾಮಿನಲ್ಲಿ ಕಣ್ಣಿಗೆ ತುಂಬ ಒಳ್ಳೆಯದು. ಮತ್ತು ಇದನ್ನು ಯೂಶ್ವಲಿ ಫೇಸ್ ಪ್ಯಾಕಿಗೂ ಮಾಡ್ಕೋತಾರೆ ಇದನ್ನು ನೆನೆಸಿಟ್ಟು, ಹೇರ್ಸು ಎಲ್ಲದಕ್ಕೂ ಇದು ಒಳ್ಳೆಯದು ಮೇಡಮ್ ಇದು.
ಹೌದು, ಫೇಸ್ ಪ್ಯಾಕು, ಹೇರು ಎಲ್ಲದಕ್ಕೂ it's all in one actually ಬಾದಾಮಿ. ಹೌದು ಹೌದು. ಅದು ಹೀಟ್ ಆಗಬಾರ್ದು ಎಕ್ಸೆಸ್ ಅಂತ ಹೇಳಿ ಅದನ್ನು ನೆನೆಸ್ತಾರೆ, ರಾತ್ರಿ ನೆನೆಸಿ ಅದನ್ನು ಯೂಸ್ ಮಾಡ್ತಾರೆ.
ಹೌದು, ನೆನೆಸಿ ಇದು ಪಿಸ್ತಾ.
ಹೌದು ಹೌದು ಹೌದು.
ಇದು ಪಿಸ್ತಾನು ಇದು ಒಂದು ಏನಂತಂದರೆ ಹೇಳಬೇಕಂದ್ರೆ ನಿಮಗೆ ಇದರಲ್ಲಿ ತುಂಬ ಏನಂದರೆ ನಾರಿನಾಂಶ ಇರೋದ್ರಿಂದ, ಹಾಂ ಫೈಬ್ ಇದು ಇರೋದ್ರಿಂದ ಇದು ಹೆಲ್ತಿಗೆ ತುಂಬ ಒಳ್ಳೆಯದು.
ಫೈಬ್ರಸ್. ಓಕೆ, ಹಾಂ, ಓಕೆ.
ಇದನ್ನು ಏನಾಗುತ್ತೆ ಅಂದರೆ ಕಣ್ಣಿನ ದೋಷ, ಕಣ್ಣಿನ ದೋಷ ಇದ್ದರೆ ಆಮೇಲೆ ಮತ್ತದು ಎಫೆಕ್ಟ್ ಆಗಿ ಕಾಣಾಗ ಕಾಣ ಕಾಣಲಿಕ್ಕೆ ಅನುಕೂಲ ಆಗುತ್ತೆ ಇದು ಪಿಸ್ತಾ ತಿನ್ನೋದ್ರಿಂದ.
ಪ್ರಾಬ್ಲಮ್ ಇದ್ದರೆ ಹೌದು ಹೌದು. Okay okay, effective for eyes.
ಹಾಂ, ಆಮೇಲೆ ಬ್ಲಡ್ ಸರ್ಕ್ಯುಲೇಷನು ಚೆನ್ನಾಗಿ ಚೆನ್ನಾಗಾಗತ್ತೆ.
Okay, ಅದೆಷ್ಟು ಗ್ರಾಮ್ ಮೇಡಮ್?
ಇದು ಒಂದು ಟ್ವೆಂಟಿ ಗ್ರಾಮ್ಸ್ ಮೇಡಮ್.
ಓಕೆ.
ಹಾಂ, ಆಮೇಲೆ ಇದು ಕೇರ್ ಬೀಜ ಅಂತ ಹೇಳಿ, ಕೇರ್ ಬೀಜ ಯೂಶ್ವಲಿ ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ ಇದು.
ಹ್ಞೂ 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 ಹ್ಞೂ
ಇದು ಬಾಣಂತಿಯರಿಗೆ ಯೂಶ್ವಲಿ ಇದನ್ನೆಲ್ಲ ಅಂಟಿನುಡ್ಡಿ ಅಂತ ಮಾಡ್ತಾರಲ್ಲ, ಅದರಲ್ಲಿ ಹಾಕ್ಕೊಡ್ತಾರೆ. ಯಾಕಂದರೆ ಮೈಕೈ ನೋವು, ವಾತ, ಪಿತ್ತ ಇದ್ದರೆ ಇದನ್ನು ಹಾಕಿದರೆ ಇದು ತುಂಬ ಪ್ರಯೋಜನಕಾರಿಯಾಗಿರುತ್ತೆ.
ಹ್ಞೂ.
ಮತ್ತು ಅವ್ರಿಗೆ ಹೆಲ್ತ್ ಪರ್ಪಸ್ ಕೇರ್ ಬೀಜ ಅಂತ ಹೇಳಿದ್ದು.
ಇದು ಇದು ಕೇರ್ ಬೀಜ.
ಇದನ್ನು ಕ್ರಷ್ ಮಾಡಿ ಇಟ್ಕೊಂಡಿದ್ದೇನೆ ಇದು.
ಓಕೆ.
ಆಮೇಲೆ ತುಪ್ಪ ಹಾಕಬೇಕು. ತುಪ್ಪ ಯೂಶ್ವಲಿ ಗೊತ್ತು ಎಲ್ಲರಿಗೂ, ಇದು ನಾರಿನಾಂಶ ಇರೋದ್ರಿಂದ ಇದು ತುಪ್ಪ ಹಾಕೋದ್ರಿಂದ ಮೈಕೈ ನೋವಾತು, ಆಮೇಲೆ ಏನಾದರೂ ನಮಗೆ ಎಸಿಡಿಟಿ ಪ್ರಾಬ್ಲಮ್ಸ್ ಆಯಿತು ಏನಾದರೂ ಇದ್ದರೆ ಇದನ್ನು ಬೋನ್ಸ್ಗೂ ಒಳ್ಳೆಯದು ಇದು.
ಹ್ಞೂ, ಬೋನ್ಸಿಗೆ ತುಂಬ ಒಳ್ಳೆಯದು.
ಅದು ಅದರಿಂದ ನಾವು ಯೂಶ್ವಲಿ ಅನ್ನ ತಿನ್ನಬೇಕಾದ್ರೆ ಮನೆಯಲ್ಲಿ ಏನಾದರೂ ಅಡುಗೆ ಮಾಡಿದರೆ ಅಥವಾ ಸ್ವೀಟ್ನಲ್ಲಿ ಯೂಶ್ವಲಿ ನಾವು ತುಪ್ಪ ಹಾಕೇ ಹಾಕ್ತೀವಿ.
ಎಸ್ ಎಸ್.
ಹಾಂ, ಇದ್ರ ಇದು ಅಗದಿ ಯೂಸ್ಫುಲ್ ಇದು ಅಂತ ಹೇಳಬೇಕು ಹೇಳ್ಬೋದು ಇದನ್ನ.
ಹೌದು. ಎಷ್ಟು ಮೇಡಮ್ ಅದೆಷ್ಟು ತಗೋಬೇಕು?
ಇದೊಂದು ಟೂ ಟು ತ್ರೀ ಸ್ಪೂನ್ ಹಾಕೋಬೋದು ಇದನ್ನ.
ಟೂ ಟು ತ್ರೀ ಸ್ಪೂನ್ ತುಪ್ಪ.
ಹಾಂ, ತುಪ್ಪ ಹಾಕೋಬೋದು ಇದನ್ನ.
ಓಕೆ. ಹ್ಞೂ.
ಆಮೇಲೆ ಏಲಕ್ಕಿ ಪೌಡ್ರಿ. ಏಲಕ್ಕಿ ನಿಮಗೆ ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ, ಏಕೆಂದರೆ ಇದು ಏಲಕ್ಕಿ ತುಂಬ ತಂಪಿರುತ್ತೆ ಇದು. ಇದನ್ನು ನಾವು ಒಂದು ಡೈಲಿ ಒಂದು ನೈಟ್ ಟೈಮ್ನಲ್ಲಿ ಒಂದು ಗ್ಲಾಸ್ ನೀರು ಒಂದು ಏಲಕ್ಕಿ ತೊಗೊಂಡ್ರೆ ನೀವು ನಿದ್ದೆ ಬರಲ್ಲ ವಯಸ್ಸಾದವ್ರಿಗೆ.
ಓಕೆ.
ಇದನ್ನ ತೊಗೊಂಡು ಒಂದು ಗ್ಲಾಸ್ ನೀರು, ಆಮೇಲೆ ಒಂದು ಏಲಕ್ಕಿ ಏಲಕ್ಕಿ ತಿಂದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿದ್ಬಿಡು, ನಿದ್ದೆ ಬರುತ್ತೆ.
ಓಹ್, ನಿದ್ದೆ ಬರುತ್ತಾ? Very good.
Usually ವಯಸ್ಸಾದವ್ರಿಗೆ ನಿದ್ದೆ ಬರಲ್ಲಲ್ವಾ?
ವಯಸ್ಸಾದವ್ರೇನು ಈಗ ಸರ್ವಸಾಮಾನ್ಯ ಆಗೈತೆ ಸ್ಲಿಪ್ ಸ್ಲೀಪ್ಲೆಸ್ ನೈಟ್ ಎಲ್ಲರಿಗೂ.
ಹ್ಞೂ ಹ್ಞೂ ಹಾಂ ಹಾಂ, ಅದು ಅದು ಆಗತ್ತೆ.
Good good.
ಮತ್ತು ಇದನ್ನು ಬ್ಲಡ್ ಸರ್ಕ್ಯುಲೇಷನು ಚೆನ್ನಾಗಾಗತ್ತೆ ಅಂತಾರೆ, digestion power ಚೆನ್ನಾಗಾಗತ್ತೆ.
Okay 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 okay.
So ಅನೇಕ ಇದರಿಂದ ಯೂಸ್ಫುಲ್ ಇದು ಪ್ರಯೋಜನಕಾರಿಯಾದಂತಹ ಒಂದು ಡ್ರೈ ಫ್ರೂಟ್ ಅಂತ ಇದನ್ನಂತ ಹೇಳ್ಬೋದು. ಹ್ಞೂ, ಮಸಾಲೆ ಸ್ಪೈಸಿ ಅಂತ ಹೇಳ್ಬೋದು.
ಮಸಾಲೆ ಸಾಮಾನು, ಸ್ಪೈ spices spices spice spice.
spicy ಏಲಕ್ಕಿ ಸ್ಪೈಸಿಯಲ್ಲಿ ಯೂಸ್ ಮಾಡ್ತಾರೆ. ಹಾಂ, ಸೊ ಎಲ್ಲದರಲ್ಲಿ ಯೂಸ್ ಮಾಡ್ತಾರೆ ಇದನ್ನು.
ಓಕೆ. ಏಲಕ್ಕಿ ಅಷ್ಟೇನಾ ಮತ್ತೇನಿದೆ ಅದರಲ್ಲಿ?
ಏಲಕ್ಕಿ ಇದನ್ನು ನಾವು ಏನು ಮಾಡಬೇಕು ಅಂತಂದರೆ ಏಲಕ್ಕಿ ಪೌಡ್ರನ್ನ ಒಂದು ನಾಲ್ಕೈದು ಏಲಕ್ಕಿ ಮತ್ತು ಒಂದು ಒಂದು ಸ್ವಲ್ಪ ಒಂದು two to three spoon sugar ತೊಗೊಂಡು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೇನೆ.
ಘಮ್ ಅಂತ ಸ್ಮೆಲ್ ಬರಲಿ ಅಂತ ಹೇಳಿ ಮತ್ತು Okay okay.
ಸ್ಮೆಲ್ ಬರ್ತಾ? ಹಾಂ ಹಾಂ, ಆಮೇಲೆ ಯೂಶ್ವಲಿ ನಾವು ಸ್ವೀಟ್ ಮಾಡಬೇಕಾದ್ರೆ ಏಲಕ್ಕಿ ಪೌಡ್ರ್ ಹಾಕಿದರೆ ನಮಗೆ ಈಸಿಯಾಗಿ ವರ್ಕೌಟ್ ಆಗುತ್ತೆ ಇದು.
ಹೌದು ಹೌದು ಹೌದು.
ಹ್ಞೂ Powder ಮಾಡಿ ರೆಡಿ ಇಟ್ಕೊಂಡ್ರೆ.
Yes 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 yes.
ಸೊ ಅದಕ್ಕೆ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೇನೆ.
ಭಾಳ ಒಳ್ಳೆ ಆ್ಯಕ್ಚುಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಡೀಟೇಲ್ಸು ಕೊಟ್ರಿ, ಇಂಗ್ರೀಡಿಯೆಂಟ್ಸ್ ಏನು ಬೇಕಂತ ಹೇಳಿದ್ರಿ, ಎಷ್ಟಿದೆ ಅಂತ ಹೇಳಿದ್ರಿ, ವಿತ್ ಡಿಟೇಲ್ ನಮಗೆ ಗೊತ್ತಾಗ್ತಿದೆ ಹೇಗೆ ಖಜೂರ್ ಡ್ರೈ ಫ್ರೂಟ್ಸ್ ಉಂಡೆ ಅಲ್ಲ, ಫ್ರೂಟ್ಸ್ ಉಂಡೆ ಮಾಡ್ತಿದ್ದಾರೆ.
ಹಾಂ, ಖರ್ಜೂರ್ ಡ್ರೈ ಫ್ರೂಟ್ಸ್ ಉಂಡೆ ಮಾಡ್ತಾಯಿದ್ದೇನೆ. ಹಾಂ,
ಬನ್ನಿ ವೀಕ್ಷಕರೇ, ಮಾಡೋ ವಿಧಾನ ಕೇಳೋಣ. ಮಾಡೋ ವಿಧಾನ,
ಮೊದಲು ಮಾಡುವ ವಿಧಾನ, ಮೊದಲಿಗೆ ಒಂದು ಹಂಡ್ರೆಡ್ ಗ್ರಾಮ್ಸ್ ಡೇಟ್ಸ್ ಹಾಕ್ಕೊಳ್ಳೋಣ.
ಮನೆಯವ್ರು ಜಾಬ್ ಮಾಡ್ತಾರಂದ್ರೆ?
ಹೌದು ಸಂಜನಾ ಅವರೇ, ಅವರು ವಿಲೋಡ್ ಕ್ರಾಪ್ ಸೈನ್ಸ್ನಲ್ಲಿ ವಿಲೋಡ್ ಪ್ರೈವೇಟ್ ಕಂಪ್ನಿ ಲಿಮಿಟೆಡ್ನಲ್ಲಿ ಜೂನಲ್ ಮ್ಯಾನೇಜರ್ ಅಂತ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸ್ಟೇಟ್ head ಇದ್ದಾರೆ ಅವರು.
okay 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 okay
ಈಗ ನಾನು ಹಂಡ್ರೆಡ್ ಗ್ರಾಮ್ಸ್ ಡೇಟ್ಸ್ ಹಾಕಿದ್ದೇನೆ.
ಓಕೆ.
ಆಮೇಲೆ ಒಂದು ಫಿಫ್ಟಿ ಗ್ರಾಮ್ಸ್ ವ ಆ್ಯಕ್ಚುಲಿ ನಾವು ಮೂಲತಃ ಧಾರವಾಡದವರು.
ಮೂಲತಃ ಹುಬ್ಳಿನೇ? ಓಕೆ
ಹ್ಞೂ ನಮ್ಮದು ಮ್ಯಾರೇಜ್ ಆಗಿ ಹೋದ್ಮೇಲೆ ನಮ್ಮದು ಅತ್ತೆ ಮನೆ ಜಮಖಂಡಿ.
ಓಕೆ.
ಹಾಂ, ಈಗ ಜಮಖಂಡಿ ನಮ್ಮದು ಅತ್ತೆ ಮನೆ ಊರು ಜಮಖಂಡಿ.
ಜಮಖಂಡಿದವರಾ ನೀವು? ಹ್ಞೂ ಹ್ಞೂ
ಆಮೇಲೆ ಇದನ್ನು ನಾನು ಈಗ ಒಣದ್ರಾಕ್ಷಿ ಹಾಕ್ಕೊಂಡಿದ್ದೇನೆ.
ಓಕೆ
ಈಗ ಗೋಡಂಬಿ ಒಂದು twenty five grams
okay twenty five grams ಗೋಡಂಬಿ.
ಗೋಡಂಬಿ.
ಹ್ಞೂ
ಆಮೇಲೆ ಇದು ಬಾದಾಮ್, ಕ್ರಷ್ ಮಾಡಿದಂತಹ ಬಾದಾಮು, ಇದು ಒಂದು twenty five grams.
ಓಕೆ. Twenty five grams ಬಾದಾಮಿ.
ಆಮೇಲೆ ಇದು ಪಿಸ್ತಾ,
ಓಕೆ.
ಇದು ಒಂದು ಟ್ವೆಂಟಿ ಗ್ರಾಮ್ಸ್.
ಟ್ವೆಂಟಿ ಗ್ರಾಮ್ಸ್ ಪಿಸ್ತಾ.
ಆಮೇಲೆ ಇದು ಕೇರ್ ಬೀಸ್, ಕ್ರಷ್ ಮಾಡಿದಂತಹ ಕೇರ್ ಬೀಸ್ ಇದು ಇದು ಒಂದು ಟ್ವೆಂಟಿ ಗ್ರಾಮ್ಸ್ ಮೇಡಮ್.
ಓಕೆ, ಅದು ಟ್ವೆಂಟಿ ಗ್ರಾಮ್ಸ್. ಕ್ರಶ್ಡ್ ಮಾಡಿದ ಕೇರ್ ಬೀಜ, it is also twenty grams.
ಇದನ್ನೆಲ್ಲ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಓಕೆ.
ಹ್ಞೂ
ಹೇಗೆ ಮಕ್ಕಳು ಚೆನ್ನಾಗಿ ಓದ್ತಿದ್ದಾರಾ?
ಹಾಂ, ಓದ್ತಾ ಇದ್ದಾರೆ ಮೇಡಮ್.
ಅತ್ತೆ ಹೇಗೆ?
ಅತ್ತೆ ಚೆನ್ನಾಗಿದ್ದಾರೆ, ತುಂಬ ಕ್ಲೋಸಾಗಿ ಅತ್ತೆಯವರು ನಮಗೆ.
ಓಕೆ,
ಹಾಂ, ತಾಯಿ ಥರ ಇದ್ದಾರೆ ಅವರು. ಹಾಂ, ಅತ್ತೆ ಥರ ಇಲ್ಲ ಅವರು, ಅತ್ತೆ ಥರ ಇಲ್ಲ, ಎಲ್ಲ ಶೇರ್ ಮಾಡ್ಕೋತಾರೆ ಅವರು.
<laughs> ಒಳ್ಳೆಯದು, ಭಾಳ ಒಳ್ಳೆಯದು. ಓಕೆ, ಕೇಳಲಿಕ್ಕೆ ಒಳ್ಳೆ
ಹಾಂ, ಏನಾದರೂ ಮನೆ ಫ್ಯಾಮ್ಲಿ ಮ್ಯಾಟ್ರಸ್ ಇರಲಿ, ಏನಾದರೂ ಇದ್ದರೆ ನನ್ನ ಜೊತೆಗೆಲ್ಲ ಶೇರ್ ಮಾಡ್ಕೋತಾರೆ.
ಹ್ಞೂ ಹ್ಞೂ
ಹಾಂ ಹಾಂ, ಕೇರಿಂಗ್ ಇದ್ದಾರೆ, ಭಾಳ ಕೇರಿಂಗು, ಭಾರಿ ಕೇರಿಂಗು.
ಒಳ್ಳೇದು, ಕೇಳಲಿಕ್ಕೆ ಭಾಳ ಚೆನ್ನಾಗಿ ಅನ್ನಿಸ್ತಾ ಇದೆ. ಓಕೆ
ಎಲ್ಲ ಮಕ್ಕಳನ್ನ, ಮೊಮ್ಮಕ್ಕಳನ್ನ, ಸೊಸೆಂದ್ರನ್ನ ತುಂಬ ಕೇರ್ ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ
ಹ್ಞೂ, ಎಲ್ಲರೂ ಒಟ್ಟು ಅವ್ರಿಗೆ ಚೆನ್ನಾಗಿರಬೇಕು.
ಹೌದು, ಹಾಗೆ ಅವರು ಹಿರಿಯರು ಅಂದ್ಕೊಳ್ಳೆ ಎಲ್ಲರೂ ಚೆನ್ನಾಗಿರಬೇಕು, ಅವ್ರ ಮಾತು ಕೇಳ್ತಿರ್ಬೇಕು ಅನ್ನೋದು ಒಂದು ಮೇನ್ ಇಂಟೆನ್ಷನ್ ಇರುತ್ತೆ.
ಹ್ಞೂ,
ಮೇನ್ ಅವ್ರ ಮಾತು ಕೇಳಿದರೆ ಸಾಕು, ಅವ್ರು ಭಾಳ ಹ್ಯಾಪಿ ಆಗಿಬಿಡ್ತಾರೆ.
ಹೌದೌದು,
ಆ್ಯಕ್ಚುಲಿ
ಹೌದೌದು. ಮನೆಯಲ್ಲಿ ಆ ಥರ ಒಬ್ಬರು ಹಿರಿಯ ಮನುಷ್ಯರಿದ್ದರೆ ನಮಗೆ ಒಂದು ಲಕ್ಷಣನೂ ಚೇಂಜ್ ಆಗತ್ತೆ.
ಮನೆ ಲಕ್ಷಣನೇ ಚೇಂಜ್ ಆಗುತ್ತೆ ಬಿಡಿ, ಹಿರೇ ಮನುಷ್ಯ ಇರೋದು ಲಕ್ಷಣ ಚೇಂಜ್.
ಮತ್ತು ನಮಗೆ ಎಲ್ಲ ಈ ಹಬ್ಬ ಹುಣ್ಣಿಮೆಯಲ್ಲಿ ನಮಗೆ ಯಾವ ಥರ ಏನು ಪೂಜೆ ಪುನಸ್ಕಾರ ಮಾಡಬೇಕು, ಆಮೇಲೆ ನಾವು ಯಾವ ಥರ ಇದನ್ನು ನಮ್ಮ ಕಲ್ಚರಲ್ ಎಲ್ಲ ಅಳವಡಿಸ್ಕೊಂಡು ಹೋಗಬೇಕು ಅಂತ ಎಲ್ಲ ಅವರು ಚೆನ್ನಾಗಿ ನಮಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಹೇಳ್ಕೊಡ್ತಾರೆ. ಹೌದು, ಹಿರಿಯರು ಹೇಳಿದ್ರೆ, ಹೌದೌದು, ಹಿರಿಯರು ಹೇಳಿದ್ರೆ ಆ್ಯಕ್ಚುಲಿ ನಮ್ಗೆ ಏನು ಮಾಡ್ಬೇಕಂತ ಧೈರ್ಯ ಬರುತ್ತೆ.
ಹ್ಞೂ ಹಾಂ, ಈಗ ಸಂಜನಾ ಅವರೇ ಎಲ್ಲ ಹಾಕಿದ್ದೀನಿ.
ಹ್ಞೂ
ಈಗ ಇದರಲ್ಲಿ ಈಗ ಡೇಟ್ಸು, ಖರ್ಜೂರು, ಬಾದಾಮು, ಪಿಸ್ತಾ, ಆಮೇಲೆ ಒಣ ದ್ರಾಕ್ಷಿ, ಕೇರ್ ಬೀಜ ಹಾಕಿದ್ದೇನೆ.
ಹ್ಞೂ ಪಿಸ್ತಾ. ಹ್ಞೂ ಓಕೆ. ಹ್ಞೂ ಹ್ಞೂ
ಈಗ ಒಂದು ಟೂ ಟು ತ್ರೀ ಸ್ಪೂನ್ ಏಲಕ್ಕಿ ಪೌಡರ್, ಹಾಂ, ವಿತ್ ಶುಗರ್ ಇದೆ.
ವಿತ್ ಶುಗರ್ ಅಲ್ಲ ಅದು? ಹಾಂ,
ಒಂದು ಏಳೆಂಟು ಏಲಕ್ಕಿ ತೊಗೊಂಡ್ರೆ ಒಂದು ಟೂ ಸ್ಪೂನು ಶುಗರ್ ಹಾಕಬೇಕು.
ಶುಗರ್. ಓಕೆ.
ಈಗ ಟೂ ಟು ತ್ರೀ ಸ್ಪೂನ್ ಹಾಕಿದ್ದೇನೆ ಇದನ್ನ.
ಇದಕ್ಕೆ ಬೆಲ್ಲನೂ ಯೂಸ್ ಮಾಡ್ಬೋದಾ?
ಬೆಲ್ಲ ನಾನು ಯಾಕೆ ಯೂಸ್ ಮಾಡಿಲ್ಲ ಅಂತಂದರೆ, ಈಗ ಎಲ್ಲ ಆಲ್ಮೋಸ್ಟ್ ಸ್ವೀಟ್ಸ್ ಅಂದರೆ ಬೆಲ್ಲ ಶುಗರು ಕಂಟೆಂಟ್ ಇರುತ್ತೆ.
ಹೌದು ಹೌದು
ಖರ್ಜೂರ್ನ ಖರ್ಜೂರಲ್ಲಿನೂ ಸ್ವೀಟ್ ಕಂಟೆಂಟ್ ತುಂಬ ಇರುತ್ತೆ.
ಹೌದೌದು.
ಈ ಶುಗರ್ ಪೇಷಂಟ್ ಆಗಲಿ ಚಿಕ್ಕ ಮಕ್ಕಳಾಗಲಿ ಅವ್ರಿಗೆ ಏನಾಗುತ್ತೆ, ಸ್ವೀಟ್ಸ್ ತಿನ್ನಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ, ಈಗ ಅವ್ರಿಗೆ ಸ್ವೀಟ್ಸ್ ಜಾಸ್ತಿ ಹೋಗಬಾರ್ದಂದ್ರೆ ಈ ಥರ ಡ್ರೈ ಫ್ರೂಟ್ಸ್ ಹಾಕಿ ಡೇಟ್ಸ್ ಹಾಕಿ ನಾವು ಈ ಥರ ಉಂಡೆ ಕಟ್ಟಿದರೆ ಅವ್ರಿಗೆ ಏನಾಗುತ್ತೆ ಅಂದರೆ ಹೆಲ್ತ್ ಪರ್ಪಸ್ಸಿಗೂ ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ಏನಂದರೆ ಚಿಕ್ಕ ಮಕ್ಕಳಿಗೆ ಮೆಮ್ರಿ ಪವರ್ ಆಗಲಿ ತು ಹಾಂ ಹಾಂ ತಿಂದರೂ ಒಳ್ಳೆಯದಿದು.
ಚಿಕ್ಕ ಮಕ್ಕಳಿಗೂ ಆಯಿತು, ಬಾಣಂತಿಯರಿಗೂ ಆಯಿತು, ಆಮೇಲೆ ಬಸ್ರಿಯವರು ತಿಂದ್ರು ಭಾಳ ಒಳ್ಳೆಯದು, ಈಸಿಯಾಗಿ. ಅದೇ ಅದೇ ಅದೇ
ಹಾಂ, ಎಲ್ಲ ದೃಷ್ಟಿಯಿಂದನೂ ಹೆಲ್ತಿಗೆ ಹೆಲ್ತ್ ಪರ್ಪಸ್ಗೆ ತುಂಬ ಉಪಯುಕ್ತವಾಗಿದೆ ಇದು.
ಒಳ್ಳೆಯದು ಭಾಳ.
ಹಾಂ, ಈಗ ಒಂದು ಟೂ ಟು ತ್ರೀ ಸ್ಪೂನ್ ತುಪ್ಪ ಹಾಕೋಣ.
ಹ್ಞೂ ಹ್ಞೂ ತುಪ್ಪ ಹಾಕೊಳ್ಳೋದು.
ಹಾಂ,
ಯಾವುದು ತುಪ್ಪ ನಡುತ್ತಾ ಪರ್ಟಿಕ್ಯುಲರ್ ಆಗಿ?
ಏನು ಹಾಗೇನಿಲ್ಲ, ನಂದಿನಿ ತುಪ್ಪ ತೊಗೋಬೋದು, ಯಾವುದಿದೆ ಅದು ಮನೆಯಲ್ಲಿ ಇದು ತುಪ್ಪ ಯಾವ್ದು ಬೇಕಾದ್ರೂ ನಡೆಯುತ್ತೆ.
ಓಕೆ, ಯಾವುದಿದ್ರೆ ತಗೋಬಹುದು.
ಹಾಂ,
Okay, two to three spoons ತುಪ್ಪ.
ತುಪ್ಪ ಹಾಕಿ
ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾ?
ಹಾಂ, ಇದು ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ಸ್ಪೂನಲ್ಲಿ ಎಲ್ಲ ಹಾಕಿದ್ದೇನೆ, ಕೈಯಲ್ಲಿ ಮಿಕ್ಸ್ ಮಾಡ್ಕೋತೀನಿ.
ವೀಕ್ಷಕರೇ, ಅವರು ಮಿಕ್ಸ್ ಮಾಡ್ಕೊಳ್ಳೋ ತನಕ ಒಂದು ಚಿಕ್ಕ ವಿರಾಮ ತಗೊಳ್ಳೋಣ. ವಿರಾಮದ ನಂತರ ಮತ್ತೆ ಕಾರ್ಯಕ್ರಮ ಮುಂದುವರಿಸ್ಕೊಂಡು ಹೋಗೋಣ.
ತೆರೆಮರೆಯಲ್ಲಿರುವ ಗಾನ ಪ್ರತಿಭೆಗಳಿಗೆ ಅದ್ಭುತ ವೇದಿಕೆ ಒದಗಿಸುವ ನಮ್ಮ ದಿಗ್ಗಜರು ಈಗ ನಿಮ್ಮ ಮನೆ ಮನಗಳಿಗೆ ಲಗ್ಗೆ ಇಡಲು ಸಿದ್ಧವಾಗಿದೆ. ಇನ್ನು ಪ್ರತಿ ಶನಿವಾರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ನೈನ್ ಲೈವ್ ವಾಹಿನಿಯಲ್ಲಿ ಪ್ರಸಾರಗೊಳ್ಳಲಿದೆ. ಮತ್ತೆ ಮರುಪ್ರಸಾರ ಭಾನುವಾರ ಒಂದು ಮೂವತ್ತಕ್ಕೆ. ನಿಮಗೂ ಗಾಯನದಲ್ಲಿ ಆಸಕ್ತಿ ಇದ್ದು ಉತ್ತಮ ವೇದಿಕೆ ಲಭಿಸುತ್ತಿಲ್ಲವೆಂದರೆ ಚಿಂತೆ ಯಾಕೆ? ಕೂಡಲೇ ನಮ್ಮ ದೂರವಾಣಿ ಸಂಖ್ಯೆ seven three four nine four one six zero two ತ್ರೀಗೆ ಸಂಪರ್ಕಿಸಿ. ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಳ್ಳಿ.
ಲೈವ್ ಚಾನೆಲ್ ಇದೀಗ ಸೋಷಿಯಲ್ ಮೀಡಿಯಾಗಳಾದ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲೂ ವೀಕ್ಷಿಸಬಹುದು.
ನೈನ್ ಲೈವ್ ವಾಹಿನಿಯ ಜನಪ್ರಿಯ ಕಾರ್ಯಕ್ರಮ ಶುಚಿ ರುಚಿ ಪ್ರತಿ ಶುಕ್ರವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಸಾರ. ಮತ್ತೆ ಭಾನುವಾರ ಸಂಜೆ ಆರು ಗಂಟೆಗೆ ಮರುಪ್ರಸಾರ. ಅಡುಗೆ ಮಾಡೋ ಹವ್ಯಾಸ ನಿಮ್ಮದಾಗಿದ್ದರೆ ಈಗಲೇ ಕರೆ ಮಾಡಿ ಹೆಸರು ನೋಂದಾಯಿಸಿಕೊಳ್ಳಿ. ನಮ್ಮ ದೂರವಾಣಿ ಸಂಖ್ಯೆ seven four one one seven eight four nine seven six.
ಭಾರತದ ಪ್ರಖ್ಯಾತ ಜ್ಯೋತಿಷ್ಯರು.
ಓಂ ಶ್ರೀ ಸಾಯಿ ಕೊಡಂಗಲ್ಲೂರು ಭಗವತಿ ಜ್ಯೋತಿಷ್ಯರು, ಕೇರಳದ ಮಹಾಜ್ಞಾನಿ ದೈವಜ್ಞ ಪಂಡಿತ್ ಗುರುಚರಣ್ ಆಚಾರ್ಯ, ಮಾತಾ ಕಾಳಿಕಾದೇವಿ ಆರಾಧಕರು. ಕೇರಳದ ಅಷ್ಟಮಂಗಲ ಪ್ರಶ್ನೆ, ಆರೋಡ ಪ್ರಶ್ನೆ, ತಾಂಬೂಲ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ, ಮುಖಲಕ್ಷಣ, ಜನ್ಮ ದಿನಾಂಕ ನೋಡಿ ಸಂಪೂರ್ಣ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಬಿಳಿಗಿರಿ ರಂಗನ ಬೆಟ್ಟದಿಂದ ನೇರ ಪರಿಹಾರ. ನಿಮ್ಮ ಸಮಸ್ಯೆಗಳಾದ ಮಾಟ ಮಂತ್ರ, ಶತ್ರುನಾಶ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಕೋರ್ಟ್ ಕೇಸ್, ವ್ಯಾಪಾರದಲ್ಲಿ ತೊಂದರೆ, ಇನ್ನಿತರ ಗುಪ್ತ ಕಠಿಣ ಸಮಸ್ಯೆಗಳಿಗೆ ಕೇರಳದ ಶ್ರೀ ಆದಿ ದೈವಗಳಾದ ಕೋಡಂಗಲ್ಲೂರು ಭಗವತಿ, ಮಾಂಡಂಗವ್ ಭಗವತಿ, ಚೋಟಾನಿಕರೆ ಭಗವತಿ, ಕಣತ್ತೂರ್ ನಾಲ್ವಾರ್ ದೈವಂ, ಶ್ರೀ ವಿಷ್ಣುಮಾಯೆ ಕುಟ್ಟಿ ಚಾತಾನ್ ತಪೋಶಕ್ತಿಯಿಂದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅಂತಿಮ ಪರಿಹಾರ ಮಾಡುತ್ತಾರೆ. ಮೈಸೂರು ಸಂಸ್ಥಾನದಿಂದ ನೇರ ಪರಿಹಾರ. Any problems get hundred percent solutions within twenty four hours. Mobile ಸಂಖ್ಯೆ ಒಂಬತ್ತು ಆರು ಆರು ಮೂರು ಏಳು ಏಳು ಎರಡು ಆರು ಆರು ಎಂಟು.
ಚಿಕ್ಕ ವಿರಾಮದ ನಂತರ ಮತ್ತೆ ಕಾರ್ಯಕ್ರಮ ಮುಂದುವರಿಸ್ಕೊಂಡು ಹೋಗೋಣ ವೀಕ್ಷಕರೇ. ಬನ್ನಿ, ಡ್ರೈ ಫ್ರೂಟ್ಸ್ ಉಂಡಿ ವಿತ್ ಖಜೂರ ಏನ್ ಏನಾಗಿದೆ ನೋಡೋಣ. ಅದ್ರ
ಹಾಂ, ಈಗ ನಾನು ಸಂಜನಾ ಅವರೇ ಎಲ್ಲ ಡ್ರೈ ಫ್ರೂಟ್ಸು ಡೇಟ್ಸು ಎಲ್ಲ ಏನು ಮಾಡಿದ್ದೇನೆ ಅಂದರೆ ತುಪ್ಪ ಎಲ್ಲ ಹಾಕಿ ಈಗ ಮಿಕ್ಸ್ ಮಾಡಿದ್ದೇನೆ ಇದನ್ನು.
ಹ್ಞೂ ಓಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಂದ್ರೆ ಎಲ್ಲ ಹ್ಞೂ ಹ್ಞೂ ಉಂಡೆ ಕಟ್ಬೋದಾ?
ಹಾಂ, ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಉಂಡೆ ಕಟ್ಬೋದು, ಯಾಕಂದರೆ ಡೇಟ್ಸ್ನಲ್ಲಿನೂ ಒಂಥರ ನಾರಿನ ಅಂಶ ಇರುತ್ತಲ್ಲ, ಆಮೇಲೆ ತುಪ್ಪ ಹಾಕಿರ್ತೀವಲ್ಲ, ಆಮೇಲೆ ಒಣ ದ್ರಾಕ್ಷಿ ಇರುತ್ತೆ.
ಓಕೆ ಓಕೆ
ಸೊ ಹೀಗಾಗಿ ಇದನ್ನು ನಮಗೆ ಕಟ್ಟಕ್ಕೆ ಏನು ತೊಂದರೆ ಆಗಲ್ಲ, ಚೆನ್ನಾಗಿ ಬರುತ್ತೆ ಇದು.
ಹ್ಞೂ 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 ಈಸಿಯಾಗಿ ಮಾಡೋ ಉಂಡೆ. ಹೇಗೂ ಪಂಚಮಿ ಹಬ್ಬ ಬರ್ತಿದೆ, ಎಲ್ಲರೂ ಉಂಡೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ವೆರೈಟಿ ವೆರೈಟಿ ಉಂಡೆಲಿ ಇದೊಂದು ಉಂಡೆನೂ ಆ್ಯಡ್ ಮಾಡ್ಕೋಬೋದು ಈಸಿಯಾಗಿ, ಟೆನ್ಷನ್ ಇಲ್ಲ. Fireless easy recipe, healthy recipe too ಮಾಡ್ಕೋಬೋದಾ ಅಲ್ಲ ಮೇಡಮ್?
ಹೌದು ಮೇಡಮ್, ಹೌದು ಸಂಜನಾ ಅವರೇ. ಏನಂದರೆ ಇದು ಡ್ರೈ ಫ್ರೂಟ್ಸು ಉಂಡೆ ಅಂದರೆ ಏನಾಗುತ್ತೆ ಅಂದರೆ ಈಗ ಕೃಷ್ಣ ಜನ್ಮಾಷ್ಟಮಿ ಬರುತ್ತಲ್ಲ, ಈಗ ನೆಕ್ಸ್ಟ್ ಈಗ ಶ್ರಾವಣ ಮಾಸ ಆದ ತಕ್ಷಣ ಕೃಷ್ಣ ಜನ್ಮ ಶ್ರಾವಣ ಮಾಸದಲ್ಲೇ ಶ್ರಾವಣದಲ್ಲೇ ಕೃಷ್ಣ ಜನ್ಮಾಷ್ಟಮಿ ಬರುತ್ತಲ್ಲ, ಆವಾಗ ಕೃಷ್ಣನಿಗೆ ಈಗ ನಾವು ನಾವು ಅಂಟಿನ ಉಂಡೆ ಅಂತ ಮಾಡ್ತೀವಲ್ಲ.
ಹ್ಞೂ ಹೌದು, ಕೃಷ್ಣನಿಗೆ ಹೌದು, ಶ್ರಾವಣದಲ್ಲೇನೆ ಬರ್ತಾನೆ ಕೃಷ್ಣ. ಹೌದು ಹೌದು. ಹ್ಞೂ ಹ್ಞೂ ಹೌದೌದು
ಸೊ ಈಗ ಒಂದು ನಮಗೆ ಟೈಮ್ ಇರಲ್ಲ, ಟೈಮ್ ಕಡಿಮೆ ಇರುತ್ತೆ. ಆ ಟೈಮ್ನಲ್ಲಿ ನಾವು ದೇವ್ರ ನೈವೇದ್ಯಕ್ಕೆ ಬೇಕಾದರೆ ಅರ್ಜೆಂಟಾಗಿ ಇದ್ದರೆ ಹಾಂ ಈ ಥರ ನಾವು ಅರ್ಜೆಂಟಾಗಿ ಮಾಡಿಬಿಟ್ರೆ ಹಾಂ
ಹೌದೌದು. ಕೃಷ್ಣಂಗೆ ಅಷ್ಟೇ ಅಲ್ಲ, ನೈವೇದ್ಯಕ್ಕೆ ಬೇಕಂದ್ರೆ ಆ ಮಡಿಲೆ ಅದು ಹೊರಗೆ ಮಾರ್ಕೆಟಿಂದ ತರೋಕ್ಕಾಗಲ್ಲ, ಮಡಿಲೇ ಮಾಡಬೇಕು, ಮನೆಯಲ್ಲೇ ಮಾಡ್ಬೇಕು ಅನ್ನೋರು ಇದನ್ನ ಮಾಡ್ಬೋದು.
ಹೌದೌದು ಹಾಂ ಹಾಂ ಯಾಕಂದರೆ ನಾವು ಹೊರಗಡೆ ತಂದು ನೈವೇದ್ಯಕ್ಕೆ ಆ ಥರ ಇಡಲ್ಲ, ಮನೆಯಲ್ಲಿ ನಮ್ಮದು ಕಲ್ಚರಲ್ ಫ್ಯಾಮ್ಲಿ ಅಲ್ವಾ.
ಓಕೆ, ಅಲ್ಲ ಅದು ವೈಷ್ಣವ ಬ್ರಾಹ್ಮಿಣ್ಸ್ ಅಲ್ಲ ನೀವು?
ಸೊ ಹಾಂ ಹೌದು ಹೌದು. ಯಾಕೆಂದರೆ ನಾವು
ವೈಷ್ಣವ ಬ್ರಾಹ್ಮಿಣ್ಸ್ ಅಂದ್ಕೊ ಬ್ರಾಹ್ಮಣ್ರದಂದ್ರೆ ತುಂಬಾನೇ ಮಡಿ ಮೇಲ್ಗೆ ಬಿಡಿ.
ಏನಂದರೆ ಈಗ ಆಲ್ಮೋಸ್ಟ್ ಆಲ್ ಎಲ್ಲ ಇಂಗ್ರೀಡಿಯೆಂಟ್ಸು ಹೊರಗಡೆಯಿಂದ ತರ್ತೀವಲ್ಲ, ಹೊರಗಡೆಯಿಂದ ತಂದು ಮಾಡುವಂತಹ ಅವಶ್ಯಕತೆ ಏನು ಬರಲ್ಲ, ಆಲ್ಮೋಸ್ಟ್ ಆಲ್ ಮನೆಯಲ್ಲಿ ಎಲ್ಲ ಇರುತ್ತೆ.
ಹೌದು ಹೌದು, ಬೇರಲ್ಲ. ಹೌದು
ಸೊ ಹೀಗಾಗಿ ಹೊರಗಡೆಕ್ಕಿಂತನೇ ಮನೆಗೆ ಚೆನ್ನಾಗಿ ಮಾಡಿಕೊಂಡು ನಾವು ಮಾಡ್ಬೋದಲ್ಲ, ದೇವ್ರ ನೈವೇದ್ಯಕ್ಕಾತು, ಗೆಸ್ಟ್ ಬಂದರೆ ಆ ಥರ ನಾವು.
ಹೌದು ಹೌದೌದು, ನೈವೇದ್ಯ ಅದೇ ನೋಡಿ, ಈಸಿಯಾಗಿ ಸುಲಭವಾಗಿ ಮಾಡ್ಕೋಬೋದು ಮನೇಲಿ ಇದ್ದಿದ್ದು ಇಂಗ್ರೀಡಿಯೆಂಟ್ಸ್ ತೊಗೊಂಡು. ಆಮೇಲೆ ಫ್ರೈ ಫೈಯರ್ ಇಲ್ಲ, ಹತ್ರ ಕಷ್ಟ ಇಲ್ಲ, ಎಲ್ಲ ಹೆಲ್ದಿ ಹೆಲ್ದಿ ಆಗಿರೋ ಉಂಡೆ ಆಗತ್ತೆ.
ಕಷ್ಟ ಇಲ್ಲ, ಕಷ್ಟ ಇಲ್ಲ ಸಂಜನಾ ಅವರೇ, ಇದು ಹೆಲ್ದಿ. ಹಾಂ, ಆಮೇಲೆ ನಮ್ಮ ಮನೆಯಲ್ಲಿ ಏನೇ ಅಂದರೆ ಸ್ವೀಟ್ ಅಂದರೆ ತುಂಬ ಇಷ್ಟ ಎಲ್ಲರಿಗೂ. ನನ್ನ ಮಕ್ ಮಕ್ಕಳಿಗೆ, ನಮ್ಮ ಮನೆಯವ್ರಿಗೆ, ಅವ್ರಿಗೆ ತುಂಬ ಇಷ್ಟ.
ಹಂಗಿದ್ರೆ ಮತ್ತು
ವೀಕ್ಲಿ
ಮೊದ್ಲಿಂದಾನ ಅಡುಗೆ ಮಾಡೋ ಹವ್ಯಾಸ ನಿಮಗೆ? ಈ ಏನು ಮದುವೆ ಆದ ಕೂಡಲೇನಾ?
ಮದ್ ಮದುವೆಗಿಂತ ಮುಂಚೆಗೆ ನಾವೇನು ಆ ಥರ ಏನು ಅಡುಗೆ ಮಾಡ್ತಾ ಇದ್ದಿದ್ದಿಲ್ಲ.
ಓಕೆ.
ನಮ್ಮದೆಲ್ಲ ಸ್ವಲ್ಪ ಜಾಯಿಂಟ್ ಫ್ಯಾಮ್ಲಿ, ನಮ್ಮ ಕಾಕ ಅಂದರು ಎಲ್ಲ ನಾವೆಲ್ಲ ಒಟ್ಟಿಗೆ ಇರ್ತಿದ್ವಿ ಒಂದೇ ಕಂಪೌಂಡಲ್ಲಿ.
ಹ್ಞೂ. ಹೌದು, ದೊಡ್ಡ ಹಾಂ.
ಸೊ ಎಲ್ಲರೂ ಅವ್ರವ್ರ ಮನೆಯಲ್ಲಿ ಇದ್ದಾಗ ಕರೆದು ಬಿಡ್ತಿದ್ರು. ಹೀಗಾಗಿ ನಮ್ಗೆ ಮಾಡುವಂತಹ ನಮಗೆ ಸಿಚುವೇಶನ್ ಬಂದಿರಲಿಲ್ಲ.
ಹೆಣ್ಮಕ್ಳು ಆದಷ್ಟು ತವ್ರ ಮನೇಲಿ ಏನು ಮಾಡೋದಿಲ್ಲ ಬಿಡಿ.
ಸೊ ನಾ ಎಲ್ಲ ಕಲ್ತಿದ್ದು ಮದುವೆ ಆದಮೇಲೆ ನೋಡಿ ನೋಡಿ ಎಲ್ಲ ಕಲ್ತಿದ್ದೇನೆ.
ಓಕೆ. ಹ್ಞೂ ಹ್ಞೂ. ಈಗ ಅದರದ್ದು ಒಂದು
ನಮ್ಮ ತಾಯಿಯವರು, ನಮ್ಮ ಅತ್ತೆಯವರು ಹೇಳಿದ್ದ ರೆಸಿಪೀಸು, ಟ್ರೆಡಿಷ್ನಲ್ ಅಡುಗೆ ಆಗಲಿ, ಸ್ವೀಟ್ಸ್ ಆಗಲಿ, ಎಲ್ಲ ಅವ್ರು ಹೇಳಿದ್ದೇ ನಾನು ಫಾಲೋ ಮಾಡ್ತಾಯಿದ್ದೀನಿ.
ಕೇಳಿ. ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ. ಮೇನ್ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಬೇಕು, ಅಡುಗೆ ಮಾಡೋ ಇಂಟ್ರೆಸ್ಟ್ ಇದ್ದರೆ ಕಲಿತಾರೆ.
ಇಂಟ್ರೆಸ್ಟ್ ಬೇಕು, ಬೇಜಾರು ಮಾಡ್ಕೋಬಾರ್ದು.
ಹಾಂ. ಎಸ್ ಎಸ್.
ಅಂದರೆ ಎಲ್ಲ ಅಡುಗೆ ರುಚಿ ಆಗತ್ತೆ.
ಹೌದು.
<laughs> ಮನಸ್ಸಿದ್ರೆ ಮಾರ್ಗ ಅಂತಾರಲ್ಲ, ಆ ಥರ ನಾವು ಇಂಟ್ರೆಸ್ಟ್ಲೇ ಮಾಡಿದರೆ ಯಾವುದೇ ಕೆಲಸ ಚೆನ್ನಾಗಿರುತ್ತೆ.
ಅದೇ. ಹೌದೌದು. ಅಡುಗೆ ಅಡ್ ಹೌದೌದು. ಅಡುಗೆ ಮಾಡೋ ಇಂಟ್ರೆಸ್ಟು ಬೇಕು ಮೇನ್.
ಮೇನ್ ಅದು ಬೇಕು.
ಅದೇ ಅದೇ.
ಇಲ್ಲಾಂದರೆ ನಾವೇನು ಇಂಗ್ರೀಡಿಯೆಂಟ್ಸ್ ತಂದ್ರಾಯಿತು, ಏನು ಮನೆಯಲ್ಲಿ ಸಾಮಾನಿದ್ರೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಅದು ಚೆನ್ನಾಗಾಗಲ್ಲ.
ಆಗಲ್ಲ ಆಗಲ್ಲ, ನಿಜ. ಆಮೇಲೆ ಹೆಲ್ದಿ ಅಲ್ಲ, ಹೊರಗಿಂದ ಯಾವ ಕೈಯಲ್ಲಿ ಮಾಡಿರ್ತಾರೋ ಎಂಥದ್ದಿರುತ್ತೆ ಅನ್ನೋದು.
ಹಾಂ, ಮತ್ತೇನಾಗತ್ತೆ ಈಗ ಹೊರಗಿಂದ ಅಂತೀವಲ್ಲ ನಾವು, ಸಂಜನಾ ಮೇಡಮ್ ಅವರೇ, ಏನಾಗತ್ತೆ ಅಂದರೆ ನಾವು ಈ ಮನೆಯಲ್ಲಿ ಎಲ್ಲ ಚೆನ್ನಾಗಿರೋ ತುಪ್ಪ, ಎಣ್ಣೆ ಎಲ್ಲ ನಾವು ಯೂಸ್ ಮಾಡ್ತೀವಲ್ಲ, ಅವ್ರದ್ದೇನಾಗತ್ತೆ ಆ ಥರ ಇರಲ್ಲ.
ಹ್ಞೂ. ಹೌದೌದು. ಅದೇ ಅದೇ.
ಸೊ ನಾವು ಹೆಲ್ತ್ ಪರ್ಪಸಿಂದ ದೃಷ್ಟಿಯಿಂದ ನಾವು ಮನೆಯಲ್ಲೇ ಮಾಡೋದು ಚೆನ್ನಾಗಿರುತ್ತೆ.
ಹೆಲ್ದಿನೂ ಆಯ್ತು, ನಿಜ ನಿಜ. ಅದೇ. ಈಗ ಹುಬ್ಳಿ ಜಮಖಂಡಿ ತವರು ಗಂಡನ ಮನೆ ಅಂದರೆ ತವ್ರ ಮನೆ ಧಾರವಾಡ ಹುಬ್ಳಿಯಲ್ಲಿ ಇರೋ.
ನಮ್ಮದು ಆ್ಯಕ್ಚುಲಿ ನಮ್ಮದು ತವ್ರ ತವ್ರ ಮನೆ ಧಾರವಾಡ.
ಹ್ಞೂ.
ಈಗ ನಮ್ಮ ನಮ್ಮ ತಂದೆಯವರು last six months back
ಕೇಳಿ.
expire ಆದರು.
ಓಕೆ, ಸಾರಿ.
ಅವರು ತುಂಬ ನಮಗೆ ಹೆಣ್ಮಕ್ಳ ಮೇಲೆ ಅಂದರೆ ತುಂಬ ಜೀವ.
ಓಕೆ, ಇರಲಿ ಇರಲಿ. ಮಾಯ ತಂದೆ ಅಂದರೆ
ಇಲ್ಲ, ಅವರು ಇದ್ದಾರಂತೆ, ಅವರು ಸಮ್ಮುಖದಲ್ಲಿ ನಾ ಮಾಡ್ತಾಯಿದ್ದೀನಿ, ಅವರ ಆಶೀರ್ವಾದ ಇದೆ.
ಅವರ ಆಶೀರ್ವಾದನೇ.
ನಮ್ಮ ತಾಯಿಯವರು ಬೆಂಗಳೂರಲ್ಲಿರ್ತಾರೆ.
Okay okay.
ಆಮೇಲೆ ನಮ್ಮ ಅಣ್ಣ ವೈನಿ ಅವರು ಬೆಂಗಳೂರಲ್ಲಿ ಎಲ್ಲರ ಜೊತೆಗೆ ಇರ್ತಾರೆ. ನಮ್ಮ ತಾಯಿ ಅಣ್ಣ ವೈನಿ ಜೊತೆಗೆ ನಮ್ಮ ತಾಯಿಯವರು ಇರ್ತಾರೆ.
ಓಕೆ, ಒಳ್ಳೆಯದಾಯ್ತು ತುಂಬ.
ಆಮೇಲೆ ನಮ್ಮ ಸಿಸ್ಟರ್ ಇರ್ತಾರೆ. ನಮ್ಮ ಸಿಸ್ಟ್ರು, ನಮ್ಮ ಸಿಸ್ಟರ್ ಮಕ್ಕಳು ಎಲ್ಲ ಅಲ್ಲೇ ಬೆಂಗಳೂರಲ್ಲಿ ಇರ್ತಾರೆ.
ಓಕೆ ಓಕೆ. ಓಕೆ, ಸಿಸ್ಟರ್ ಇದ್ದಾರಾ?
ಹಾಂ ಹಾಂ ಹೌದು ಹೌದು.
ಒಂದು ಬ್ರದರು ಒಂದು ಸಿಸ್ಟರಾ?
ನಮ್ಮ ಸಿಸ್ಟ್ರಿಗೆ ಮೂ ಇಬ್ಬರು ಹೆಣ್ಮಕ್ಳು.
ಮತ್ತಿಲ್ಲಿ? ಓಕೆ, ನಿಮಗೆ ಎರಡು ಗಂಡು ಮಕ್ಕಳು ಅಕ್ಕ ತ ಹಾಂ ಬ್ರ ಎರಡು ಕಾಂಬೋ ಆದ್ಬಿಡಿ, ಎರಡು ಗಂಡು ಮಕ್ಕಳು ಎರಡು ಹೆಣ್ಮಕ್ಳು, ಕೊರತೆನೇ ಇಲ್ಲ.
ಹಾಂ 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 ಎರಡು ಹೆಣ್ಮಕ್ಳು. ಆಮೇಲೆ ಒಬ್ಬನ ಮಗ ಇದ್ದಾನೆ ನಮ್ಮ ಸಿಸ್ಟ್ರಿಗೆ. ಹ್ಞೂ. ಆಮೇಲೆ ನಮ್ಮ ನಮ್ಮ ಮನೆಯವರಿಗೆ ಒಬ್ಬಳು ತಂಗಿ ಇದ್ದಾಳೆ, ಹಾಂ, ಶ್ರೀಲೇಖಾ ಅಂತ.
ಓಕೆ. ಹಾಂ.
ಅವಳು ಪುಣಾದಲ್ಲಿ ಇರ್ತಾಳೆ. ಹಾಂ, ಅವಳಿಗೆ ಒಬ್ಬ ಮಗಳಿದ್ದಾಳೆ ಸಮೃದ್ಧಿ ಅಂತ.
ಓಕೆ ಓಕೆ ಓಕೆ
ಹಾಂ, ಅವಳು ತುಂಬ ಅವಳಿಗೂ ಈ ಥರ ಈ ಥರ ಡಿಶಸ್ ತುಂಬ ಲೈಕ್ ಆಗತ್ತೆ ಸಮೃದ್ಧಿಗೆ.
ಓಕೆ.
ಹಾಂ ಹಾಂ ಹೌದು ಹೌದು.
ಹಂಗಿದ್ರೆ ಮಾಮಿ ಮಾಮಿ ಕೈ ರುಚಿ.
ಅವಳೇ ನಾನು ನಾನು ನಮ್ಮ ಹುಬ್ಳಿಗೆ ಬಂದರೆ ಅವಳಿಗೆ ಇಷ್ಟವಾದಂತಹ ಯಾವುದಿರುತ್ತೆ ರೆಸಿಪಿ ಮಾಡಿ ಅವಳಿಗೆ ಕೊಡ್ತೀನಿ.
ಲಕ್ಕಿ ಲಕ್ಕಿ ಮಾಮಿ, ಇಂಥ ಲಕ್ಕಿ ಮಾಮಿ ಸಿಗ್ಬೇಕಂದ್ರೆ ಲಕ್ಕ.
<laughs> ಹಾಂ, ಇಲ್ಲ, ಅವಳು ತುಂಬಾಗಿ ತುಂಬ ಜಾಣಿದಾಳೆ ಸಮೃದ್ಧಿ.
ಓಕೆ ಓಕೆ.
ಹ್ಞೂ. ನೆಂಟರು, ಮನೆಯಲ್ಲಿ ನೆಂಟರು ಯಾರಾದರೂ ಫ್ರೆಂಡ್ಸ್ ಸರ್ಕಲ್ಲು ಬಂದರೆ, ಏನಾದರೂ ಬಂದರೆ ಒಂದು ಬಿಫೋರ್ ಒನ್ ಟೂ ಡೇಸ್ ಹೇಳಿದರೆ ನಾವು ಈ ಥರ ಪ್ಲ್ಯಾನ್ ಮಾಡಿಕೊಂಡು ಯಾವುದಾದ್ರೂ,
ಹ್ಞೂ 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 ಹ್ಞೂ. ಅದು ಟೂ ಡೇಸರ ಯಾಕೆ ಬೇಕು ಬಿಡಿ, ನೀವು ಮಾಡು.
ಅಲ್ಲ ಇದು ಡ್ರೈ ಫ್ರೂಟ್ಸ್ ಉಂಡೆ ಆಯಿತು, ಬೇರೆ ಏನಾದರೂ ಇದು ಇದ್ದರೆ ನಾವು ಮಾಡಬಹುದು.
ಆ ಹ್ಞೂ. ಮಾಡ್ಬೇಕಂದ್ರೆ ಹೌದು ಹೌದು ಹೌದು, ನಿಜ ನಿಜ.
ಇದು ಕನ್ಸಿಸ್ಟೆಂಟಿ ಕನ್ಸಿಸ್ಟೆನ್ಸಿ ಏನಾಗುತ್ತೆ ಅಂದರೆ ಡೇಟ್ಸು ಮತ್ತು ಒಣದ್ರಾಕ್ಷಿ ಇರೋದ್ರಿಂದ ನಮಗೆ ಕಟ್ಟೋಕ್ಕೆ ತುಂಬ ಈಸಿ ಆಗುತ್ತೆ, ಏನು ಡಿಫಿಕಲ್ಟಿ ಅನಿಸಲ್ಲ.
ಓಕೆ, ಈಸಿ ಆಗತ್ತೆ, ಈಸಿ ಆಗತ್ತೆ. ಹೌದೌದು
ಇದು ಚಿಕ್ಕ ಮಕ್ಕಳು ಕೂಡ ಮನೆಯಲ್ಲಿ ಮಾಡ್ಕೋಬಹುದು.
ಹೌದು, ಅದು ನೋಡಿದ್ರೆ ಎಷ್ಟು
ಇನ್ ಕೇಸ್ ಇನ್ ಕೇಸ್ ಮನೆಯಲ್ಲಿ ಯಾರಿಗಾದರೂ ಟೈಮ್ ಇರಲಿಲ್ಲ, ಹಾಂ, ಮಕ್ಕಳು ಮಾಡ್ಕೊಂಡು ತಿನ್ಬೋದು.
ಅದನ್ನ ಮಕ್ಕಳು ಮಾಡ್ಬೋದು. ಎಸ್ ಎಸ್
ಆಮೇಲೆ ಇದನ್ನು ಬಾದಾಮ ಗೋಡಂಬಿ ಎಲ್ಲ ಡ್ರೈ ಫ್ರೂಟ್ಸ್ನ ಕ್ರಷ್ ಮಾಡಿ ಅವ ಹಾಲು ಒಂದು ಗ್ಲಾಸ್ ಹಾಲಿನಲ್ಲಿ ಇದು ನಮ್ಮ ಪೌಡ್ರ್ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಶುಗರ್ ಹಾಕಿ ಕುಡಿದ್ರೆ ಅದು ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟ ಆಗತ್ತೆ.
ಹ್ಞೂ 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 ಅದು ತುಂಬ ಕೂಡ ಮನೆಯವ್ರು ಜಾಬ್ ಮಾಡ್ತಾರಂದ್ರಿ, ಏನ ಹುಬ್ಳಿಯಲ್ಲೇ ಇರ್ತಾರೋ ಏನು ಟ್ರಾನ್ಸ್ಫರೋ ಟ್ರಾವೆಲಿಂಗೋ?
ಹಾಂ, ಇಲ್ಲ ಇಲ್ಲ, ಅವರು ಆ್ಯಕ್ಚುಲಿ ಸ್ಟೇಟ್ ಇನ್ಚಾರ್ಜ್ ಅಲ್ವಾ, ಅವ್ರು ಜೂನಲ್ ಮ್ಯಾನೇಜರು. ಸೊ ಅವ್ರು ಟ್ರಾನ್ಸ್ಫರೇಬಲ್ ಜಾಬ್ ಇರುತ್ತೆ.
ಓಕೆ ಓಕೆ
ಅಂದರೆ ತ್ರೀ ಇಯರ್ಸಿಗೊಮ್ಮೆ ಫೋರ್ ಇಯರ್ಸಿಗೊಮ್ಮೆ ವಿದಿನ್ ಕರ್ನಾಟಕದಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾವು ಆ್ಯಕ್ಚುಲಿ ಮ್ಯಾರೇಜ್ ಆಗಿ ಬಂದಮೇಲೆ ಹಾಸನ್, ರಾಯಚೂರು, ಗುಲ್ಬರ್ಗ, ಬೆಳಗಾವ್, ಆಮೇಲೆ ಬಳ್ಳಾರಿ, ಈಗ then ಈಗ ಹುಬ್ಳಿಗೆ ಶಿಫ್ಟ್ ಆಗಿದ್ದೀವಿ.
ಓಕೆ ಹ್ಞೂ ಓಕೆ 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 ಹಾಂ, ಹಂಗಿದ್ರಪ್ಪ ಆಲ್ಮೋಸ್ಟ್ ಕರ್ನಾಟಕ
<laughs> ಮ್ಯಾರೇಜ್ ಆಗಿ ಒಂದು ಏಯ್ಟೀನ್ ಇಯರ್ಸಲ್ಲಿ ನಾವು ಒಂದು ನಾಲ್ಕೈದು ಇದರಲ್ಲಿ ಡಿಸ್ಟಿಕ್ ಚೇಂಜ್ ಮಾಡಿದ್ದೇವೆ.
ಊರು ಚೇಂಜ್ ಮಾಡಿ ಈಗ ಕಷ್ಟ ಕಷ್ಟ ಆಗೋದಿಲ್ಲ.
ಇಲ್ಲ, ಏನಾಗಿದೆ ಅಂದರೆ ಈಗ ನಾವು ಯಾವುದೇ ಎನ್ವಿರಾನ್ಮೆಂಟ್ ಇರಲಿ, ನಾವು ಆ ಎನ್ವಿರಾನ್ಮೆಂಟಿಗೆ ಹೋದ ತಕ್ಷಣ ಅಲ್ಲಿ ಜನ ಅಲ್ಲಿ ಇದನ್ನು ನೋಡಿ ನಾವು ಎನ್ವ ಎನ್ವಿರಾನ್ಮೆಂಟ್ ಸರ್ಕಲ್ ನೋಡಿ ಅಡ್ಜಸ್ಟ್ ಆಗ್ತೀವಿ.
ರೆಗ್ಯುಲರ್ ಫುಡ್ಡು ಚೇಂಜ್ ಆಗತ್ತಲ್ಲ ಮೇಡಮ್.
ಫುಡ್ಡು ಚೇಂಜ್ ಆಗುತ್ತೆ. ನಾರ್ಮಲಿ ಯೂಶ್ವಲಿ ಕರ್ನಾಟಕದಲ್ಲಿ ಯೂಶ್ವಲಿ ಎಲ್ಲ ಚಪಾತಿ ಭಕ್ರಿ ಎಲ್ಲ ಇದರಲ್ಲೂ ಇದ್ದೇ ಇರುತ್ತೆ.
ಹ್ಞೂ ಹೌದು
ಒಂದೊಂದು ಡಿಶಸ್ಸು ಒಂದೊಂದು ಊರಲ್ಲಿ ಫೇಮಸ್ಸು.
ಹೌದು,
ಈ ಬಳ್ಳಾರಿಯಲ್ಲಿ ರಾಗಿ ತುಂಬ, ಅಲ್ಲಿ ರಾಗಿ ಮುದ್ದೆ ಸ್ಪೈಸಿ ಭಾಳ, ಯಾಕೆಂದರೆ ಅಲ್ಲಿ ಕ್ಲೈಮೇಟಿಗೆ ಅಲ್ಲಿ ಜನ ತುಂಬ ಖಾರ ತಿಂತಾರೆ.
ರಾಗಿನೂ ಮತ್ತಲ್ಲೇ ಸ್ಪೈಸು ಭಾಳ ಸ್ಪೈಸಿಯಸ್. ಹಾಂ
ಹಾಂ ಹಾಂ ಇಲ್ಲೇನಾಗತ್ತೆ ನಮ್ಮ ಹುಬ್ಳಿ ಧಾರವಾಡಲ್ಲಿ ನಾರ್ಮಲ್ ಇರುತ್ತೆ.
ಹೌದೌದು, ಭಾಳ ಸ್ಪೈಸಿ ಬಳ್ಳಾರಿ. ಮೀಡಿಯಮ್ ನಮ್ಮವೆಲ್ಲ
ಹಾಂ, ಯಾಕಂದರೆ ಇಲ್ಲಿ ಕ್ಲೈಮೇಟ್ ಸ್ವಲ್ಪ ಕೋಲ್ಡ್ ಇರುತ್ತೆ, <laughs> ಅದಕ್ಕೆ ಇಲ್ಲಿ ಸ್ವಲ್ಪ ನಾರ್ಮಲ್ ಇರುತ್ತೆ, ಏನು ಪ್ರಾಬ್ಲಮ್ ಇಲ್ಲ.
ಜವಾರಿ ಮಂದಿ, ಜವಾರಿ ಸ್ಟೈಲು. ಓಕೆ
ಈ ರಾಯಚೂರು ಡಿಸ್ಟಿಕ್ನಲ್ಲಿ ಅಲ್ಲಿಯೂ ಹಾಗೆ, ಅಲ್ಲಿ ಒಂದು ಸ್ವಲ್ಪ ಬಿಸಿಲು ಜಾಸ್ತಿ ಅಲ್ಲಿ.
ಓಕೆ
ಹಾಂ, ಅಲ್ಲಿ ಎಲ್ಲ ಎನ್ವಿರಾನ್ಮೆಂಟ್ ಏನಾಗ್ಬಿಟ್ಟಿದೆ ಅಂದರೆ ನಮಗೆ ಹಾಂ ಎಲ್ಲ ಎಲ್ಲದಲ್ಲಿಯೂ ಅಡ್ಜಸ್ಟ್ ಆಗಿಬಿಟ್ಟಿದೆ ಈಗ.
ಹೊಂದು ಬಿಟ್ಟಿದ್ದೀರಾ ಬಿಸಿಲಿಗೂ ಥಂಡಿಗೂ ಎಲ್ಲದಕ್ಕೂ ಹೊಂದ್ಕೊಂಡು. ಹ್ಞೂ ಮಕ್ಕಳು ಶಾಲೆ ಪ್ರಾಬ್ಲಮ್ ಆಗ್ತಿದ್ದಿಲ್ಲ?
<laughs> ಇಲ್ಲ, ಅಂದರೆ ಏನೇ ಇರ್ತಿತ್ತಂದರೆ ಅವ್ರದ್ದು ಪ್ರೈಮರಿ ಸೆಕ್ಷನ್ನು ಅದೆಲ್ಲ three three four two years ಇತ್ತಲ್ಲ, ಹೀಗಾಗಿ ಏನು ಆ ಥರ ಏನು ಪ್ರಾಬ್ಲಮ್ ಬಂದಿಲ್ಲ.
ಓಕೆ
ಯಾಕಂದರೆ ಸೊ ಸೆಂಟ್ರಲ್ ಸಿಲೆಬಸ್ ಆಗೋದ್ರಿಂದ ಯೂಶ್ವಲಿ ಎಲ್ಲ ಡಿಸ್ಟಿಕ್ನಲ್ಲಿನೂ ಸೆಂಟ್ರಲ್ ಸಿಲೆಬಸ್ ಇರೋದ್ರಿಂದ ಸೊ ಸ್ಟಡೀಸಿಗೆ ಆ ಥರ ಏನು ಪ್ರಾಬ್ಲಮ್ ಆಗಿಲ್ಲ ಅವ್ರಿಗೆ.
ಓಕೆ ಸೇಮ್ ಇರತ್ತೆ, ಏನೂ ಡಿಫ್ರೆನ್ಸ್ ಬೀಳೋದಿಲ್ಲ. ನಿಜ ನಿಜ.
ಹಾಂ,
ಉಂಡೆ ಕಟ್ಟಾಯಿತು. ಈಗ ಅದನ್ನು ಹೇಗೆ ಪ್ಲೇಟಿಂಗ್ ಮಾಡ್ಬೇಕಂತ ತೋರಿಸ್ತಿದ್ರಾ?
ಹ್ಞೂ ಈಗ ನಾವು ಡ್ರೈ ಫ್ರೂಟ್ಸ್ ಉಂಡೆ ಅಲ್ವಾ, ಸೊ ಇದಕ್ಕೆ ಸೂಟ್ ಆಗೋ ಥರ ಈಗ ನಾವು ಕ್ಯಾಶು ಈ ಥರ ನಾವು ಬಾದಾಮ್ ಬೇಕಾದರೆ ಬಾದಾಮ್,
ಹ್ಞೂ ಓಕೆ ಹ್ಞೂ ಹ್ಞೂ
ಕ್ಯಾಶು, ಗೋಡಂಬಿ ಬೇಕಾದರೆ ಗೋಡಂಬಿ, ಈ ಥರ ನಾವು ಡೆಕೋರೇಟ್ ಮಾಡ್ಬೋದು.
ಓಕೆ ಹ್ಞೂ ಹ್ಞೂ
ಒಂದು ಯಾವುದಾದ್ರೂ ಸ್ವೀಟ್ ಮಾಡಿದರೆ ಮನೆಯಲ್ಲಿ ಈ ಥರ ಡೆಕೋರೇಟ್ ಮಾಡಿದರೆ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ.
ನಿಜ ನಿಜ ನಿಜ.
ಅವರಿಗೆ ಕ್ಯೂರಿಯಾಸಿಟಿ ಇರುತ್ತೆ, ಏನಿದೆ ಹೇಗಾಗಿದೆ ಅಂತ.
ಹಾಂ, ಅದೇ ಡೆಕೋರೇಷನ್ ನೋಡಿನ ಅರ್ಧ ಮಕ್ಕಳು ತಿಂತಾರೆ.
ಹಾಂ ಹಾಂ ಅದಕ್ಕೆ ಈ ಥರ ಅದೇ ಇಂಗ್ರೀಡಿಯೆಂಟ್ಸಿಂದ ನಾವು ಡೆಕೋರೇಷನ್ ಮಾಡಿದರೆ ಇಷ್ಟ ಆಗುತ್ತೆ ಅವರಿಗೆ.
ಹೌದು ಹೌದೌದು. ಬೇಕಂದ್ರೆ ಅಂಟು ಹಾಕ್ಬೋದು ಅಂತೀರಾ ಇದಕ್ಕೆ?
ಅಂಟು ಹಾಕ್ಬೋದು, ಬಟ್ ನಾನು ಇದರಲ್ಲಿ ಹಾಕಿಲ್ಲ.
ಹ್ಞೂ ಹ್ಞೂ ಓಕೆ, ಬೇಕಂದ್ರೆ ಅಂಟನ್ನು ಹಾಕ್ಬೋದು.
ಹಾಂ, ಬೇಕಂದರೆ ಹಾಕ್ಬೋದು. ಒಬ್ಬೊಬ್ಬರಿಗೆ ಸೇರಲ್ಲ ಅಂಟು, ಇಷ್ಟ ಆಗಲ್ಲ.
ಹ್ಞೂ ಹೌದು, ಅಂದರೆ ಬಾಳಂತಿ ಯೂಸ್ ಮಾ
ಆಲ್ಮೋಸ್ಟ್ ಆಲ್ ಹಾಂ ಬಾಣಂತಿ ಇದ್ದವರಿಗೆ ಕಂಪಲ್ಸರಿ ಅಂಟು ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ನಾವೇನು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀವಿ, ಈ ಥರ ನಾವು ಡೆಕೋರೇಟ್ ಮಾಡಿದರೆ ಮಕ್ಕಳಿಗೆ ತಿನ್ನು ಅವ್ರಿಗೆ
ಹ್ಞೂ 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 ಏನೋ ಇದೆ ಇಂಟ್ರೆಸ್ಟ್, ಕಲರ್ಫುಲ್ ಕಾಣಿಸ್ಬೇಕು ಏನು.
ಏನಾದರೂ ಅವ್ರಿಗೆ ಮನಸ್ಸಲ್ಲಿ ಇದ್ದರೆ ಕೇಳಲ್ಲ ಅವರು.
ಹ್ಞೂ
ಅಂದರೆ ನೋಡಿದ ತಕ್ಷಣ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಮತ್ತು ತಿನ್ನೋಕ್ಕೆ ಇಷ್ಟಪಡ್ತಾರೆ ಅವರು.
ನಿಜ ನಿಜ ನಿಜ.
ನಮ್ಮ ಸಣ್ಣ ಮಗ ರಘೋತ್ತಮ್ ಇದ್ದಾನೆ, ಅವನು ಅವನಿಗೆ ಕೇಕು ಸ್ವೀಟ್ಸ್ ಅಂದರೆ ತುಂಬ ಇಷ್ಟ.
ಹ್ಞೂ
ಸೊ ಅವನು ಏನಾದರೂ ಮನೆಯಲ್ಲಿ ಡಿಶಸ್ ಮಾಡಿದರೆ ಅವನು ಫಸ್ಟು ಡೆಕೋರೇಟ್ ಮಾಡಮ್ಮ, ನಾನು ಎಲ್ಲ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ತೀನಿ ಅಂತ ಹೇಳ್ತಾನೆ ಅವನು.
ಓಕೆ ಓಕೆ.
ಹಾಂ, ಅವ್ನು ತುಂಬ ಇಷ್ಟ.
ಮಗ ಯಾರ ಸಲುವಾಗಿ, ಅತ್ತೆ ಸಲುವಾಗಿ ಗಂಡನ ಸಲುವಾಗಿ ಮಾಡಿಲ್ಲ ಅಂದರೂ ಮಗನ ಸಲುವಾಗಿ ಮಾಡ್ಬೇಕು, ಮಕ್ಕಳ ಸನ್ಮ ಕಲಿಬೇಕಷ್ಟೇ.
ಹಾಂ, ಮಗನ ಮಕ್ ಮಕ್ಕಳ ಸಂಬಂಧ ಆದರೂ ಮಾಡಬೇಕು, ಮಕ್ಕಳ ಸಂಬಂಧ ಆದರೂ. ಹಾಂ, ಅವನಿಗೆಲ್ಲ ಡೈಲಿ ಅವ್ನು ವೆರೈಟಿ ವೆರೈಟೀಸ್ ಫುಡ್ ಬೇಕು ಅವನಿಗೆ.
Okay okay.
ಹಾಂ, ಈ ಥರ ನಾವೇನು ಮಾಡಿದ್ದೇವೆ ಎಲ್ಲ ಡ್ರೈ ಫ್ರೂಟ್ಸ್ ಇಡೋದಿಲ್ಲಿ.
ಹ್ಞೂ
ಬಟ್ ಡೈಲಿ ನಾವು
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಪ್ಲೇಟಿಂಗ್ ಮಾಡ್ತಿದ್ದಾರೆ. ನೀವು ಕೂಡ ಮಾಡ್ಕೊಂಡು ತಿನ್ಬೋದು. ಈಸಿ ರೆಸಿಪಿ, ಹೆಲ್ದಿ ರೆಸಿಪಿ. ಯಾವುದಾದ್ರೂ ಪೂಜೆ ಪುನಸ್ಕಾರ ಇದ್ದಾಗ ಇಮಿಡಿಯೇಟ್ಲಿ ಏನಾದರೂ ಮಾಡ್ಬೇಕು ಅರ್ಧ ಗಂಟೆಯಲ್ಲಿ ಅಂದರೆ ಇದನ್ನು ಮಾಡ್ಕೊಂಡು ತಿನ್ಬೋದು. ಆಮೇಲೆ ಪಂಚಮಿಯಲ್ಲಿ ಎಲ್ಲರಿಗೂ ಮಾಡೋಕ್ಕಾಗ್ತಿರೋದಿಲ್ಲ, ಆಫೀಸ್ಗೆ ಹೋಗ್ತಿರ್ತಾರೆ, ಜಾಬ್ ಮಾಡ್ತಿರ್ತಾರೆ ಲೇಡೀಸು. ಪಂಚಮಿಗೆ ಯಾವುದಾದ್ರೂ ಉಂಡೆ ಬೇಕಂತ ಮಾಡಬೇಕು, ಹೊರಗಿನ ತರೋಕ್ಕಿಂತ ಹೀಗೆ ಮಾಡಿಕೊಂಡು ತಿನ್ಬೋದು, ಹೆಲ್ತಿಗೂ ಒಳ್ಳೆಯದು. ಮಾಡ್ಕೊಂಡು ನೀವು ಟ್ರೈ ಮಾಡ್ಬೋದು. ಆಯಿತಾ ಮೇಡಮ್?
ಹಾಂ ಆಗಿದೆ ಈಗ Sanjana. Dates dates with dry fruits ಉಂಡೆ ರೆಡಿಯಾಗಿದೆ ಈಗ. ಇದನ್ನು ಸಂಜನಾ ನೋಡಿ, ಇದನ್ನು ತಿಂದು ನೋಡಿ ಹೇಗೆ ಟೇಸ್ಟ್ ಆಗಿದೆ ಇಲ್ಲ ನೋಡಿ ಹೇಳಿ.
ನೋಡಿ ವೀಕ್ಷಕರೇ, ನಾ ಟೇಸ್ಟ್ ಮಾಡ್ತಿದ್ದೀನಿ, ಹೇಳ್ತೀನಿ ನಿಮಗೆ. ತುಂಬಾ ಚೆನ್ನಾಗಾಗಿದೆ ಮೇಡಮ್. ಸ್ವೀಟು ಆಗಿಲ್ಲ, ತುಂಬ ಸೊಪ್ಪಿನೂ ಆಗಿಲ್ಲ. ಮೀನ್ಸ್ ನೀವು ಅಂದಂಗೆ ಖಜೂರ್ದು ಏನಿದೆ ಅಲ್ಲ ಸ್ವೀಟ್ನೆಸ್ ಇದೆ, ಗ್ರೇಪ್ಸ್ ಸ್ವೀಟ್ನೆಸ್ಸು ಅದು ಇದೆ, ಟೇಸ್ಟಿಯಾಗಿದೆ.
ಅದೇ ಸ್ವೀಟ್ನೆಸ್ ಜಾಸ್ತಿ ಇರುತ್ತಲ್ಲ. ಹೌದು,
ಇಷ್ಟು ಉಂಡೆ ತೊಗೊಂಡ್ರೆ ಅದರಲ್ಲಿ ಬಾದಾಮು ಬರ್ತಿದೆ, ಗೋಡಂಬಿ, ದ್ರಾಕ್ಷಿ ಎಲ್ಲ ಹೌದು perfect ಆಗಿದೆ.
ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಕರೆಕ್ಟ್ ಆಗಿದೆ ಅಲ್ಲ? Okay okay madam, thank you madam.
Good, very nice. ವೀಕ್ಷಕರೇ, ನೀವು ಕೂಡ ಮಾಡಿ ತಿನ್ಬಹುದು ಮನೆಯಲ್ಲಿ, ಗೆಸ್ಟಿಗೂ ತಿನ್ನಿಸ್ಬೋದು, ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು, ಪೂಜೆ ಪುನಸ್ಕಾರದಲ್ಲೇನೂ ಮಾಡ್ಬೋದು. ಮೇಡಮ್, ಭಾಳ ಒಳ್ಳೆ ರೆಸಿಪಿ ಹೇಳ್ಕೊಟ್ರಿ ನಮ್ಮ ವೀಕ್ಷಕರಿಗೆ. ಕೊನೆಯದಾಗಿ ಏನಾದರೂ ನಮ್ಮ ವೀಕ್ಷಕರಿಗೆ ಯಾವುದಾದ್ರೂ ಮಾಹಿತಿ ಕೊಡೋದಾದರೆ ಕೊಡಬಹುದು.
ಓಕೆ ಮೇಡಮ್, ನಾನು ಒಂದು ಟಿಪ್ಸ್ ಹೇಳೋಕ್ಕೆ ಇಷ್ಟಪಡ್ತೇನೆ.
ಓಕೆ,
ಈಗ ಈಗ ಡೈಲಿ ರುಟೀನಲ್ಲಿ ಎಲ್ಲರೂ ಹೊರಗಡೆ ಸ್ವಲ್ಪ ಜಾಸ್ತಿ ಟೂರ್ ಜಾಬ್ಸ್ ಇರುತ್ತೆ, ಎಲ್ಲ ಇರುತ್ತೆ.
ಹೌದು, ಹೊರ
ಸೊ ಪೊಲ್ಯೂಷನ್ನಿಂದ ಮುಖ ಎಲ್ಲ ಅವ್ರ ಫೇಸ್ ಎಲ್ಲ ಸ್ಕಿನ್ ಎಲ್ಲ ಇದು ಟ್ಯಾನ್ ಆಗಿರುತ್ತಲ್ಲ, ಸೊ ಅದಲ್ಲಿ ನಾವು ಮನೆಯಲ್ಲಿ ನ್ಯಾಚುರಲ್ ಏನೂ ಕೆಮಿಕಲ್ಸ್ ಯೂಸ್ ಮಾಡಲಾರ್ದಂತಹ ಪ್ರಾಡಕ್ಟ್ಸ್ ನಮ್ಮ ಮನೆಯಲ್ಲಿ ಸ್ವಲ್ಪ ಹಾಲಿನ ಕೆನೆ, ಆಮೇಲೆ ಅರಿಶಿನ, ಟರ್ಮರಿಕ್ ಪೌಡ್ರ್, ಅರಿಶಿನ, ಆಮೇಲೆ ಹನಿ ಜೇನುತುಪ್ಪ, ಹಾಂ ಇದನ್ನು ಮೂರು ನಾವು ಕಲಸಿ ಫೇಸ್ ಪ್ಯಾಕ್ ಮಾಡಿಕೊಂಡ್ರೆ ನಮ್ಮದು ಸ್ಮೂತು ಸ್ಕಿನ್ ಎಲ್ಲ ಸ್ಮೂತ್ ಆಗುತ್ತೆ.
ಸ್ಕಿನ್, ಹೌದು, ಸ್ಕಿನ್ ಡಲ್ ಆಗುತ್ತೆ, ಟ್ಯಾನ್ ಆಗತ್ತೆ, ಮೊಡವೆ ಆಗಿರುತ್ತೆ. ಓಕೆ ಓಕೆ ಹ್ಞೂ ಓಕೆ
ಹಾಗೆ ಮೊಡವೆಗಳು ಕಡಿಮೆ ಆಗುತ್ತೆ, ಡಾರ್ಕ್ ಸರ್ಕಲ್ಸ್ ಅವೆಲ್ಲ ಕಡಿಮೆ ಆಗುತ್ತೆ ಮೇಡಮ್.
ಕಡಿಮೆ ಆಗುತ್ತಾ? ಓಕೆ ಓಕೆ
ಅದೇ ಡೈಲಿ ನಾವು ಅಂದರೆ weekly two to three days ಮಾಡಿದರೆ ಅದು ನಮ್ಮದು ಮುಖದ್ದೆಲ್ಲ ಚಾರ್ಮಿಂಗ್ ಚೆನ್ನಾಗಿ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ
ಈ ಥರ ಮಾಡಿದರೆ ಬರುತ್ತೆ, ಕಡಿಮೆ ಆಗುತ್ತೆ.
ಮುಖಕ್ಕೆ ಚಾರ್ಮ್ ಬರುತ್ತೆ, ಮೊಡವೆ ಕಮ್ಮಿ ಆಗುತ್ತೆ, ಕ್ಲೀನ್ ಆಗುತ್ತೆ. ಅರಿಶಿನ ಯೂಸ್ ಮಾಡೋದ್ರಿಂದ ಕಲರು ಬರುತ್ತೆ. ಆಮೇಲೆ ಕೆನೆಯಿಂದ ಎಸ್ ಎಸ್ ಕೆನೆ ಸಾಫ್ಟ್ ಮಾಡುತ್ತೆ ಫೇಸ್ನ, ಜೇನುತುಪ್ಪ ಗ್ಲೋ ತರತ್ತೆ ಜೇನುತುಪ್ಪ.
ಆ್ಯಂಟಿ ಆಕ್ಸೈಡ್ ಇರುತ್ತಲ್ಲ ಅದರಲ್ಲಿ, ಹೀಗಾಗಿ ಸಾಫ್ಟ್ ಮಾಡುತ್ತೆ ಫೇಸ್ನ, ಹಾಂ ಗ್ಲೋ ಜಾಸ್ತಿ ಬರುತ್ತೆ. ಸೊ ಈ ಥರ ನಾವು ಫೇಸ್ ಪ್ಯಾಕ್ ಮಾಡಿದರೆ ಮುಖದಲ್ಲಿ ಗ್ಲೋನು ಕಾಣಿಸುತ್ತೆ, ನ್ಯಾಚುರಲ್ ಆಗಿರುತ್ತೆ.
ಹೌದು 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 ಹೊರಗಿನ ಫೇಸ್ ಪ್ಯಾಕ್ಕಿಂತ ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸ್ನ ಫೇಸ್ ಪ್ಯಾಕ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು.
ಮನೆಯಲ್ಲಿ ಹಾಂ ಮಾಡ್ಕೊಂಡು ಯೂಸ್ ಮಾಡಿದರೆ ಚೆನ್ನಾಗಿರುತ್ತೆ. ಹಾಂ,
ಓಕೆ, ಧನ್ಯವಾದ ಮೇಡಮ್. ಭಾಳ ಒಳ್ಳೆ ಐಟಮ್ ಹೇಳಿದ್ರಿ, ಟಿಪ್ಸು ಕೊಟ್ರಿ, ಭಾಳ ಧನ್ಯವಾದ.
Thank you Sanjana Mangalawade. ನನಗೆ ಇಲ್ಲಿ ಬಂದು ಈ dry fruits dates dry fruits ಒಂದು ಡಿಶ್ಶು ಮಾಡಲಿಕ್ಕೆ ಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ಟಕ್ಕೆ ನೈನ್ ಲೈವ್ ವಾಹಿನಿಯವರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೀನಿ.
Thank you, thank you very much madam, thank you.
Thank you so much.
ವೀಕ್ಷಕರೇ, ಇದಾಯಿತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತೆ ಇನ್ನೊಂದು ಸಂಚಿಕೆಯಲ್ಲಿ ಹಾಜರಾಗುತ್ತೇನೆ. ಮತ್ತು ನಿಮ್ಗೆ ಯಾರಿಗಾದರೂ ಅಡುಗೆ ಮಾಡುವ ಹವ್ಯಾಸ ಇದ್ದರೆ, ನಿಮ್ಗೇನಾದರೂ ನಮ್ಮ ಕಾರ್ಯಕ್ರಮದಲ್ಲೇ ಭಾಗವಹಿಸುವ ಇಚ್ಛೆ ಇದ್ದರೆ ನೀವು ಕೂಡ ನಿಮ್ಮ ಟಿ ವಿ ಸ್ಕ್ರೀನ್ ಮೇಲೆ ಬರುತ್ತಿರುವ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಮತ್ತು ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ. ಇದಾಯಿತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತೆ ಭೇಟಿ ಆಗೋಣ. ವೀಕ್ಷಿಸಿದಿರಿ ನೈನ್ ಲೈವ್, ಇದು ಸತ್ಯದ ಪ್ರತಿರೂಪ. ಧನ್ಯವಾದ.